ನಮ್ಮ ದಿವಂಗತ ನನ್ನ ಆತ್ಮೀಯ ಸ್ನೇಹಿತರು ಹೊನ್ನಪ್ಪ ಅವರು, ಅವರ ತಂದೆಯವರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿದ್ದೇನೆ. ಆ, ಒಂದು ಹಳೆಯ ಸಂಬಂಧ, ಸ್ನೇಹಿತರು ಮತ್ತು ಆತ್ಮೀಯರಾಗಿದ್ದಂಥ ಹೊನ್ನಪ್ಪನವರ ಸವಿ ನೆನಪಿಗಾಗಿ ಮತ್ತು ಮಂಡ್ಯದ ಮೇಲಿನ ವಿಶೇಷ ಪ್ರೀತಿಯಾಗಿ ನಾನು ಬಂದಿದ್ದೇನೆ.
ಸರ್, ಭಾಳಷ್ಟು ಈಗ ಪ್ರಾಸಿಕ್ಯೂಷನ್ ವಿಚಾರ ಭಾಳಷ್ಟು ಚರ್ಚೆ ಮಾಡ್ತಿದ್ದಾರೆ. ಕೋರ್ಟಲ್ಲೂ ಕೂಡ ಅದು ಆ ಚರ್ಚೆ ಆಯಿತು. ಹಿಂದೆ ಇರುವಂಥ ಬಿಜೆಪಿ ನಾಯಕರುಗಳು ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ ಅನ್ನೋಂಥದ್ದು ಕೂಡ ಭಾಳ ಚರ್ಚೆ ಮಾಡ್ತಾರೆ, ಟೀಕೆಯನ್ನ ಮಾಡ್ತಾರೆ ರಾಜ್ಯಪಾಲರ ವಿರುದ್ಧ.
ಸ್ವಲ್ಪ ಹಿಂದೆ ಪ್ರವೀಣ್ ಜಿ.
ಈಗ ಪ್ರಾಸಿಕ್ಯೂಷನ್ ಕೊಟ್ಟಿರುವಂಥದ್ದು ಇದು ಮೊದಲನೇ ಪ್ರಕರಣ ಅಲ್ಲ. ಹಲವಾರು ರಾಜ್ಯಗಳಲ್ಲಿ ಹಲವಾರು ಪ್ರಕರಣ ಆಗಿದೆ, ಕರ್ನಾಟಕದಲ್ಲೂ ಕೂಡ ಆಗಿದೆ. ಆ, ಒಂದು ಸ್ಥಾಪಿತವಾಗಿರುವಂಥ ಒಂದು ವ್ಯವಸ್ಥೆ ಆಗಿದೆ. ಪ್ರಾಸಿಕ್ಯೂಷನ್ ಯಾವಾಗ ಕೊಡಬೇಕು, ಯಾವ ರೀತಿ ಕೊಡಬೇಕು, ಮತ್ತು ಹಲವಾರು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೂಡ ಇದರಲ್ಲಿ ಆಗಿದ್ದಾವೆ. ಅದನ್ನೇ ನಾವು ವಕೀಲರ ವಾದದಲ್ಲೆಲ್ಲ ನೋಡ್ತಾ ಇದ್ದೀವಿ. ಒಂದು ಅಮೆಂಡ್ಮೆಂಟ್ ಆಯಿತು, ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆಂಡ್ಮೆಂಟ್ ಆಯಿತು. ಆ ಅಮೆಂಡ್ಮೆಂಟಿನ ಹಿನ್ನೆಲೆಯಲ್ಲಿ ಸ್ವಲ್ಪ ಚರ್ಚೆಗೆ ಗ್ರಾಸ ಆಗಿದೆ ಅಷ್ಟೇ. ಸೆವೆಂಟೀನ್ ಟು ಅಮೆಂಡ್ಮೆಂಟ್ ಆದ ನಂತರ ಆ, ಏನು ಬದಲಾವಣೆ ಆಗಿದೆ ಅಮೆಂಡ್ಮೆಂಟ್ ಪ್ರಕಾರ ಅದಾಗಿದೆ. ಬಟ್ ಇಲ್ಲಿ ಒಂದು ಗಮನಿಸಬೇಕು, ನಮ್ಮ ಕಾಂಗ್ರೆಸ್ ಮಿತ್ರರು ಯಾಕೆ ಅಷ್ಟು ಆತಂಕ ಒಳಗಾಯ್ತಾರೆ ನನಗೆ ಗೊತ್ತಿಲ್ಲ. ರಾಜ್ಯಪಾಲರು ಕೊಟ್ಟಿರುವಂಥದ್ದು ಕೇವಲ ಇನ್ವೆಸ್ಟಿಗೇಷನ್ ಮಾಡಿ ಅಂತ, ಅದು ಇನ್ವೆಸ್ಟಿಗೇಷನ್ ಮಾಡಿ ಫ್ರೀ ಫೇರ್ ಆಗಿರ್ಬೇಕು ಅನ್ನೋದು. ಯಡಿಯೂರಪ್ಪರ ವಿಷಯದಲ್ಲಿ ಹಂಗೆ ಇರಲಿಲ್ಲ, ಇನ್ವೆಸ್ಟಿಗೇಷನ್ ಇರಲಿಲ್ಲ, ಪ್ರಾಸಿಕ್ಯೂಟೇ ಮಾಡಿ ಅಂದಿದ್ರು. ಪ್ರಾಸಿಕ್ಯೂಷನ್ ಯಾವಾಗ ಬರ್ತದೆ? ಇನ್ವೆಸ್ಟಿಗೇಷನ್ ಎಫ್ ಐ ಆರ್ ಆಗಿ ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಆದಮೇಲೆ ಪ್ರಾಸಿಕ್ಯೂಷನ್. ಅವು ಯಾವುದನ್ನು ಮಾಡದೆ, ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಯಾವುದನ್ನು ಮಾಡದೆ ನೇರವಾಗಿ ಸೆಷನ್ಸ್ ಕೋರ್ಟ್ಗೆ ಸಮನ್ಸ್ ಮಾಡುವಂಥ ಅಧಿಕಾರವನ್ನು, ಪ್ರಾಸಿಕ್ಯೂಟ್ ಮಾಡುವಂಥ ಅಧಿಕಾರವನ್ನು ಅವ್ರು ಕೊಟ್ಟರು. ಆ ಹಿನ್ನೆಲೆಯಲ್ಲಿ ಅವತ್ತಿನ ಒಂದು ಗವರ್ನರ್ದ ಇದನ್ನ ಹಲವಾರು ಕೋರ್ಟಲ್ಲಿ ಟೀಕು ಟಿಪ್ಪಣಿಗಳು ಕೂಡ ಆಯಿತು, ಸ್ಟ್ರಿಕ್ಚರ್ ಕೂಡ ಪಾಸ್ ಆಯಿತು. ಆದರೆ ಇವತ್ತು ರಾಜ್ಯಪಾಲರು ಕೇವಲ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ.
ಅಲ್ಲ, ಲೋಗ ತೆಗಿ.
ಆದ್ದರಿಂದ ಎನಿಹೌ ಕೋರ್ಟಲ್ಲಿ ನಡೀತಾ ಇದೆ, ಅಂತಿಮ ಘಟ್ಟಕ್ಕೆ ಬಂದಿದೆ, ಕಾದ್ ನೋಡೋಣ.
ನೀನು ಸಾಕು.
ನಿನ್ನೆ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ದಾರೆ ಸರ್. ಮಾಡಿ ಜೊಲ್ಲೆ ಅವ್ರದ್ದಾಗ್ಲಿ, ನಿರಾಣಿ ಅವ್ರದ್ದಾಗ್ಲಿ ಆ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ.
ಅದು ಅದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ. ಯಾವುದೇ ನನ್ನ ಹತ್ರ ಪೆಂಡಿಂಗ್ ಇಲ್ಲ, ಕೆಲವು ಕೊಟ್ಟಿದ್ದೀನಿ, ಕೆಲವು ಕೆಲವು ಕ್ಲಾರಿಫಿಕೇಶನ್ ಕೇಳಿದ್ದೀನಿ.
ಇಲ್ಲ, ಟಿ ವಿ ಇಟ್ಕೊಂಡು ತೆಗಿಬೇಡ, ಅದೇನು ಬರಲ್ಲ.
ಅದೇನೇ ಇರಲಿ, ಅದಕ್ಕೂ ಇದಕ್ಕೂ ತಳಕು ಹಾಕುವಂಥದ್ದು ಅಷ್ಟೇ ಕಾಣಿಸ್ತದೆ.
ಇದು ಒಬ್ಬ ರಾಜ್ಯದ ಮುಖ್ಯಸ್ಥನ ಮೇಲೆ ಇರುವಂಥ ಕೇಸ್ ಇರೋದ್ರಿಂದ ಹೆಚ್ಚಿನ ಪ್ರಯಾರಿಟಿ ಸಿಗುತ್ತೆ.
ಅಲ್ಲ, ಸಿದ್ದರಾಮಯ್ಯ ಅವರ ರಾಜೀನಾಮೆಗೆ ಆಗ್ರಹಿಸ್ತಾರೆ.
ಈಗ ನನಗನ್ನಿಸ್ತಾ ಇದೆ, ಕೋರ್ಟಿನ ಡಿಸಿಷನ್ಸ್ ಮೇಲೆ ಅವರ ಮುಂದುವರಿಕೆ ಅಥವಾ ಇರುವಿಕೆ ಅದರ ಮೇಲೆ ಹೆಚ್ಚಿನ ಡಿಪೆಂಡ್ ಇದೆ. ರಾಜಕೀಯವಾಗಿ ವಿಶ್ಲೇಷಣೆ ಏನು ಬೇಕಾದರೂ ಆಗ್ಬೋದು. ಯಾಕಂದರೆ ಇದು ಮ್ಯಾಟ್ರ್ ಕೋರ್ಟಿಗೆ ಹೋಗಿದ್ದರಿಂದ ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದರ ಮೇಲೆ ಅವ್ರ ಮುಂದುವರಿಕೆ ಡಿಪೆಂಡ್ ಆಗುತ್ತೆ.
ಅದ್ರ ಜೊತೆಗೆ ಸರ್ ಆರೋಪ, ಆ ಸರ್ಕಾರವನ್ನು ಅಸ್ಥಿರಗೊಳಿಸುವಂಥದ್ದು, ಕೆಡುವಂಥ ಕೆಲಸ ಮಾಡ್ತಿದ್ದಾರೆ ರಾಜ್ಯಪಾಲ.
ಅದೇ ಅದೆಲ್ಲ ಸತ್ಯಕ್ಕೆ ದೂರು. ಯಾವುದೇ ರೀತಿಯ ಆಧಾರ ಇಲ್ಲದೆ ತಮ್ಮನ್ನು ತಾವೇ ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಈ ಥರ ಮಾಡ್ತಾರೆ. ಹಿಂದೂ ಎಲ್ಲ ಎಲ್ಲ ಸಂದರ್ಭದಲ್ಲಿ ತಮ್ಮ ತಪ್ಪುಗಳನ್ನು ಮುಚ್ಕೊಳ್ಳುವಲ್ಲಿ ಅಥವಾ ತಮಗೆ ರಾಜಕೀಯವಾಗಿ ಆತಂಕ ಬಂದಾಗ ಅಸ್ಥಿರಗೊಳಿಸುವಂಥದ್ದು ಇನ್ನೊಂದು ಈ ಥರ ಇವೆಲ್ಲ ಹಳೆ ಟ್ಯಾಕ್ಟಿಕ್ಸ್, ಇದೇನು ಹೊಸದೇನಲ್ಲ.
ಸರ್, ಇವಾಗ ಬಿಜೆಪಿಯ ಮೂಡ ಹಗರಣ ಅಸ್ತ್ರಕ್ಕೆ ಕಾಂಗ್ರೆಸ್ ಇವಾಗ ಕೋವಿಡ್ ಹಗರಣದ ವಿಚಾರವಾಗಿ ಅಸ್ತ್ರ ಪ್ರಯೋಗ ಮಾಡ್ತಾರೆ.
ಏನು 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 ಹಾಗೇನಿಲ್ಲ. ಈ ಕೋವಿಡ್ ವಿಚಾರದಲ್ಲಿ ಈ ಸರ್ಕಾರ ಬಂದ ಮೇಲೆ ಒಂದು ಕಮಿಷನ್ ಮಾಡಿತ್ತು. ಅದು ಕಮಿಷನ್ನು ನಿನ್ನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದೆ. ಅದರಲ್ಲಿ ಏನಿದೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಅದರ ವ್ಯಾಖ್ಯಾನ ಮಾಡೋದು ಸರಿ ಅಲ್ಲ.
ತಮ್ಮ
ಬರಲಿ, ಆಚೆ ಬರಲಿ ಏನಿದೆ ಅಂತ ಅದಕ್ಕೆ ಅದಕ್ಕೆ ಉತ್ತರ ಕೊಡ್ತೀವಿ.
ತಮ್ಮ ಕಾಲ ತಮ್ಮ ಕಾಲದ ಹಗರಣಗಳು ಹೊರಗೆ ತೆಗ್ತೀವಿ ಅನ್ನೋಂಥದ್ದು ಮುಂದಾಗ್ತಾ ಇದ್ದಾರೆ.
ನಾನು ಎಷ್ಟು ಸತಿ ಹೇಳಿದೆ, ಒಂದು ಒಂದು ನೂರು ಸತಿ ಹೇಳಿದ್ದೀನಿ, ದಯವಿಟ್ಟು ತೊಗೊಂಡು ಬನ್ನಿ, ತನಿಖೆ ಮಾಡಿ, ಯಾರು ತಪ್ಪಿಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ. ಯಾರಿಗೆ ರಾಜಕೀಯವಾಗಿ ಸುಮ್ಮನೆ.